ನಮಸ್ಕಾರ ವೀಕ್ಷಕರೇ, ನಮ್ಮ Challakere TVಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಆಯೋಜಿಸಿದ್ದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದಾರೆ. ನಂತರ ಮಾತನಾಡಿದ ಅವರು, ನಾಯಕನಹಟ್ಟಿ ಪಟ್ಟಣದ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಒಂದು ಮಟ್ಟಕ್ಕೆ ಮಾದರಿಯಾದಂತಹ ಪದ್ಧತಿಯನ್ನ ಅಳವಡಿಸಿಕೊಂಡು ಪಟ್ಟಣದ ಪ್ರತಿಷ್ಠಿತ ಶಾಲೆಯಾಗಿ ಬೆಳೆಯುತ್ತಿರುವುದು ತುಂಬಾ ಶ್ಲಾಘನೀಯ. ಶಾಲೆಯ ಬೆಳವಣಿಗೆಗೆ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು ಬಹಳ ಶ್ರಮಿಸಿ ಈ ಕಾರ್ಯಕ್ರಮವನ್ನು ರೂಪಿಸಿ ಶಾಲೆಯ ವ್ಯವಸ್ಥೆಯನ್ನ ಪೋಷಕರಿಗೆ ಹಾಗೂ ಪಟ್ಟಣದ ನಾಗರಿಕರಿಗೆ ಶಾಲೆಯ ವಿಶೇಷತೆಯನ್ನ ಅಭಿವ್ಯಕ್ತಿಪಡಿಸುವಂತಹ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಮಕ್ಕಳ ಕಲಿಕೆ ಜೊತೆಗೆ ಸಾಂಸ್ಕೃತಿಕ ಕೌಶಲ್ಯಗಳನ್ನು ಪ್ರದರ್ಶನ ಮಾಡುವಂತಹ ವೇದಿಕೆಯನ್ನ ಏರ್ಪಡಿಸಿರುವಂತಹದ್ದು ಪೋಷಕರಿಗೆ ಸರ್ಕಾರಿ ಶಾಲೆಯ ಬಗ್ಗೆ ಒಂದು ಭರವಸೆಯನ್ನ ಮೂಡಿಸುತ್ತದೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಮನೋರಂಜನೆ ಅತಿ ಮುಖ್ಯ. ಪಟ್ಟಣದ ಜನತೆಗೆ ಉತ್ತಮವಾದ ಶಿಕ್ಷಣ ಕೊಡಿಸುವಂತಹ ಸಂಕಲ್ಪವನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ನಂತರ ಮುಖ್ಯೋಪಾಧ್ಯಾಯಿನಿ ಇಂದಿರಮ್ಮ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಅನ್ವರ್, ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಸುನೀತಾ ಮುದಿಯಪ್ಪ, ಮಹೇಶ್ವರಿ ಪಾಪಮ್ಮ, ಮಂಜುನಾಥ್, ಮಂಜುನಾಥ್ ಬಾಬು, ಎಸ್ಡಿಎಂಸಿ ಅಧ್ಯಕ್ಷೆ ಸುಮಾ ಸದಾಶಿವಯ್ಯ, ಸಿಆರ್ಪಿ ಈಶ್ವರಪ್ಪ, ಪಾಲಯ್ಯ, ರುದ್ರಮುನಿ, ವಿಕಾಸ್, ಶಿಕ್ಷಕರು, ಪೋಷಕರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಹಾಜರಿದ್ದರು.
ಈಗಾಗಲೇ ನಮ್ಮ ಈ ಕಾರ್ಯಕ್ರಮವನ್ನು ಕುರಿತು ಶ್ರೀಮತಿ ಮಂಜುಳಾ ಮೇಡಮ್ ಅವರು ಹಾಗೂ ಶ್ರೀ ಮಂಜುಬಾಬು ಅವರು, BRC ಅವರು ಮಾತನಾಡಿದ್ದಾರೆ. ಈಗಾಗಲೇ ತಮಗೆ ಸಾಕಷ್ಟು 3 ಗಂಟೆಯಿಂದ ತಾವು ಪೋಷಕರು ಕೂತಿದ್ದೀರಾ, ಮಕ್ಕಳು ಕೂತಿದ್ದೀರಾ. ಈಗ ಸಾಕಷ್ಟು ಸಮಯ ಆಗಿರೋದ್ರಿಂದ ಬೇರೆ ಅಧ್ಯಕ್ಷರು, ಸದಸ್ಯರು ಯಾರಾದರೂ ಮಾತಾಡದಿದ್ರೆ ಮಾತಾಡಿ. ನನಗೆ Challakere ತುರ್ತು ಕಾರ್ಯ ಇರೋದ್ರಿಂದ ನಮ್ಮ ನಗರದ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಒಂದು ಮಟ್ಟಕ್ಕೆ ಬಹಳಷ್ಟು ಒಂದು ಮಾದರಿಯಾದಂತಹ ಪದ್ಧತಿಯನ್ನು ಅಳವಡಿಸಿಕೊಂಡು ನಾಯಕನಹಟ್ಟಿ ಪಟ್ಟಣದ ಪ್ರತಿಷ್ಠಿತ ಶಾಲೆಯಾಗಿ ಬೆಳೀತಾ ಇರುವಂಥದ್ದು ತುಂಬ ಶ್ಲಾಘನೀಯವಾದಂತಹ ಸಂಗತಿ. ಈ ಒಂದು ಬೆಳವಣಿಗೆಗೆ, ಶಾಲೆಯ ಅಭಿವೃದ್ಧಿಗೆ ನಮ್ಮ ಶ್ರೀಮತಿ ಇಂದಿರಮ್ಮ ಅವರು, ಹಿರಿಯ ಮುಖ್ಯ ಶಿಕ್ಷಕರು ಹಾಗೂ ಅವರ ಎಲ್ಲ ಸಹೋದ್ಯೋಗಿಗಳು ಬಹಳ ಶ್ರಮವಹಿಸಿ ಕಾರ್ಯಕ್ರಮವನ್ನು ರೂಪಿಸಿ ಈ ಒಂದು ಶಾಲೆಯ ವ್ಯವಸ್ಥೆಯನ್ನು ಪೋಷಕರಿಗೆ ತೋರಿಸುವಂತಹ ಮತ್ತು ನಮ್ಮೆಲ್ಲ ಪಟ್ಟಣದ ನಾಗರಿಕರಿಗೆ ಇದರ ಒಂದು ವಿಶೇಷತೆಯನ್ನು ಅಭಿವ್ಯಕ್ತಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಮಕ್ಕಳ ಒಂದು ಕಲಿಕೆ ಜೊತೆಗೆ ಅವರ ಸಾಂಸ್ಕೃತಿಕ ಒಂದು ಕೌಶಲ್ಯಗಳನ್ನ ಪ್ರದರ್ಶನ ಮಾಡುವಂತಹ ಒಂದು ವೇದಿಕೆಯನ್ನು ಅವರು ಇಲ್ಲಿ ಏರ್ಪಡಿಸಿರುವಂಥದ್ದು ಖಂಡಿತವಾಗ್ಲೂ ಪೋಷಕರಿಗೆ ಸರ್ಕಾರಿ ಶಾಲಾ ವ್ಯವಸ್ಥೆಯ ಬಗ್ಗೆ ಒಂದು ಭರವಸೆಯನ್ನು ಮೂಡಿಸುತ್ತೆ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡ್ತಾ ನಮ್ಮ ನಾಯಕನಹಟ್ಟಿ ಪಟ್ಟಣದ ಜನತೆಗೆ ಉತ್ತಮವಾದ ಶಿಕ್ಷಣವನ್ನು ಕೊಡುವಂತಹ ಸಂಕಲ್ಪವನ್ನು ನಾವು ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಮ್ಮ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿ ಮಾಡ್ತಾ ನಮ್ಮ ಎಲ್ಲ ತಂಡದವರು ಅಹರ್ನಿಶಿ ಶ್ರಮಿಸ್ತೇವೆ ಅಂತ ಹೇಳ್ತಾ.
ಆದರೆ ಶಿಕ್ಷಣವೇ ಶಕ್ತಿ ಅಂತ ನಮ್ಮ ಬಾಬು ಸರ್ ಹೇಳಿದ್ರು. ಆದ್ರೆ ಪ್ರತಿಯೊಬ್ಬ ಮಕ್ಕಳು ನಾವು ಶಿಕ್ಷಣ ಪಡೆದೇ ಹೋದರೆ ನಾವು ಏನನ್ನೂ ಪಡೆಯೋಕ್ಕಾಗಲ್ಲ. ಹಣ ಗಳಿಸ್ಬೋದು, ಶಿಕ್ಷಣವಂತೂ ಮಾತ್ರ ಆ ಒಂದು ವಯಸ್ಸಿನಲ್ಲಿ ನಾವು ಶಿಕ್ಷಣವನ್ನು ಕಲೀಲೇಬೇಕು.
ಪ್ರಾಥಮಿಕ ಶಾಲೆಯ ಇತಿಹಾಸದಲ್ಲಿ ಒಂದು ಸುವರ್ಣ ದಿನ ಕಾರಣ ಇಂದಿನ ವಾರ್ಷಿಕೋತ್ಸವ. ಶಾಲಾ ವಾರ್ಷಿಕೋತ್ಸವ ಎನ್ನುವುದು ಕೇವಲ ಒಂದು ದಿನದ ಸಂಭ್ರಮವಲ್ಲ, ಇದು ಒಂದು ಶೈಕ್ಷಣಿಕ ವರ್ಷದ ನಿರಂತರ ಪರಿಶ್ರಮದ ಪ್ರತಿಬಿಂಬ. ಅಕ್ಷರ ಕಲಿಕೆಯ ಜೊತೆಗೆ ಮಗುವಿನ ಸುಪ್ತ ಪ್ರತಿಭೆ ಅನಾವರಣಗೊಳ್ಳಲು ಈ ವೇದಿಕೆ.